ಮಿಲಾದುನ್ ನಬಿ ಕಾರ್ಯಕ್ರಮ, ಅದೇ ರೀತಿ ವಿಶ್ವ ಶಾಂತಿ ದಿನ ಅಂತ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗುತ್ತೆ. ಗೌರ್ಮೆಂಟ್ ಹೈಸ್ಕೂಲ್ ಗ್ರೌಂಡ್ಸ್ನಲ್ಲಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಖಾಜಾ ಬಂದೇ ನವಾಜ್ ಗುರುಗಳು ಸಜ್ಜಾದೆ ನಶೀನ್ ಅಲಿ ಹುಸೇನಿ ಸಾಹೇಬರು, ಶಿರಹಟ್ಟಿ ಫಕೀರೇಶ್ ಸ್ವಾಮಿಗಳು, ಸವಣೂರಿನ ಚನ್ನಬಸವ ದೊಡ್ಡ ಹೊಸಮೆ ಸ್ವಾಮಿಗಳು, ಗುಲ್ಬರ್ಗಾದ ದೊಡ್ಡಪ್ಪ ಅಪ್ಪ ಸ್ವಾಮಿಗಳು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗುರುಗಳಾದ ನಮ್ಮ ನೀಲಂಗ ದರ್ಗಾ ಶರೀಫ್ದ ಸಜ್ಜಾದ ನಶೀನ್ ಹೈದರ್ ಪಾಷಾ ಸಾಹೇಬರು ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ರಾಜ್ಯದ ಹಿರಿಯ ಮುಖಂಡರು, ಕಾನೂನು ಸಚಿವರಾದ ಸನ್ಮಾನ್ಯ ಎಚ್.ಕೆ. ಪಾಟೀಲ್ ರವರು, ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿಯ ಪ್ರಧಾನ ಕಾರ್ಯದರ್ಶಿಗಳು ಸನ್ಮಾನ್ಯ BK Hariprasad ರವರು, ಮಂತ್ರಿಗಳಾದ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶಿವರಾಜ್ ತಂಗಡಿಯವರು, ಶಿವಾನಂದ ಪಾಟೀಲ್ರವರು, ಎಂಪಿಗಳಾದ ರಾಜಶೇಖರ್ ಹಿಟ್ನಾಳ್ರವರು, ಶಾಸಕರಾದ ರಾಘವೇಂದ್ರ ಹಿಟ್ನಾಳ್ ಅವರು, ಮಾಜಿ ಮಂತ್ರಿಗಳು ಸನ್ಮಾನ್ಯ ಇಕ್ಬಾಲ್ ಅನ್ಸಾರಿ ಅವರು, ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀನಾಥ್ರವರು, ಜಿಲ್ಲಾ ಕಾಂಗ್ರೆಸ್ಸಿನ ಅಧ್ಯಕ್ಷರಾದ ಮಾಜಿ ಮಂತ್ರಿಗಳಾದ ಅಮರೇಗೌಡ ಬಯ್ಯಾಪುರ್ ಅವರು, ಕಾಡಾ ಅಧ್ಯಕ್ಷರಾದ ಹಸನ್ ಸಾಬ್ ದೋಟಿಯಾಲ್ರವರು, ಶಾಸಕರಾದ ಗವಿಯಪ್ಪರವರು, ಹಂಪನಗೌಡ ಬಾದರ್ಲಿ ಅವರು, ಬಸವರಾಜ್ ಹಿಟ್ನಾಳ್ ಅವರು ನಮಗೆ ಆಲ್ರೆಡಿ ಇದ್ದಾರೆ ಇಲ್ಲಿ. ಸಂಗಣ್ಣ ಅವರೇ part of the organisation, Sanganna ಕರಡಿಯವರು ಹಾಗೂ ಈ ಭಾಗದ ಸೈಯದ್ ಇದ್ದಾರೆ, ಮತ್ತೆ ಎಲ್ಲ ಮುಖಂಡರುಗಳಿದ್ದಾರೆ ಇಲ್ಲಿ. ಗವಿಯಪ್ಪ ಶಾಸಕ ಗವಿಯಪ್ಪ ಕೂಡ ಬರ್ತಾ ಇದ್ದಾರೆ, ಇನ್ವೈಟ್ ಮಾಡಿದ್ದಾರೆ. ನಮ್ಮ ಸಿದ್ದೇಶ್ವರ ಸ್ವಾಮಿಗಳು ಕೂಡ ಇನ್ವೈಟ್ ಮಾಡಿದ್ದೀವಿ ಆಲ್ರೆಡಿ. ಈ ಎಲ್ಲ ಕಾರ್ಯಕ್ರಮ ಇವರೆಲ್ಲ ಭಾಗಿಯಾಗ್ತಾರೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗುತ್ತೆ. ಇದ್ರ ಮೂಲಕ ಶಾಂತಿಯ ಸಂದೇಶ ಏನು ಮೊಹಮ್ಮದ್ ಪೈಗಂಬರ್ ಅವರು ಏನು ಶಾಂತಿ ಸಂದೇಶ ಕೊಟ್ಟರು, ಆ ಹಿನ್ನೆಲೆಯಲ್ಲಿ ಇದೊಂದು ಒಳ್ಳೆ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ತಮ್ಮೆಲ್ಲ ಸಹಕಾರ ನಾವು ಕೊಡ್ಬೇಕಂತ ನಾವು ಕೊಡ್ತಾ ಇದ್ದೀವಿ. ಇಂಪಾರ್ಟೆಂಟ್ ಅವ್ರದ್ದು ಹೇಳಿದ್ದೀವಿ. ಅಂದರೆ ಫಸ್ಟ್ HK Patil ಅವ್ರದ್ದು AIC general secretary ಹೇಳಿದ್ದೀವಿ. ಆಮೇಲೆ ನಮ್ಮ ಸತೀಶ್ ಜಾರಕಿಹೊಳಿ ಹೇಳಿದ್ದೀವಿ. ಇದು ಸೂಫಿ ಸಂತರ ಸಮಾವೇಶ. ಸೂಫಿಗಳು ಇದ್ದಾರೆ, ಸಂತರು ಇದ್ದಾರೆ, ಅದಕ್ಕೆ ಗುರು ಕರೆದಿರೋದು. ಇವತ್ತು ಪ್ರವಾದಿ ಮೊಹಮ್ಮದ್ ಅವರ ಸಂದೇಶ ಆ ಕಾರ್ಯಕ್ರಮದಲ್ಲಿ ಎಲ್ಲ ಒಟ್ಟಾಗಿ ಸೇರಿ, ಇವು ಬಸವರಾಜ್ ಅವರು ಏನು ನಮ್ಮ ಸಮಾಜದವರು ಅಲ್ಲ, ಅಲ್ಲ ಕೇಳಿ. ಅದರಿಂದ ಒಂದು ಈಗಾಗಲೇ ಗುಲ್ಬರ್ಗಲ್ಲಾಗಿದೆ, ರಾಯಚೂರಲ್ಲಾಗಿದೆ, ಹುಬ್ಳಿಯಲ್ಲಾಗಿದೆ, ಇದು ಇಲ್ಲಿ ಕೊಪ್ಪಳ ಆಗಿದೆ, ಮುಂದಿನಲ್ಲಿ ಬಾಗಲಕೋಟೆಯಲ್ಲಿ ಆಗುತ್ತೆ. ಅದೇ ರೀತಿ ಚಿತ್ರದುರ್ಗ ಮಾಡ್ತಿದ್ದೀವಿ. ಆಮೇಲೆ ವಿಶೇಷವಾಗಿ ನಮ್ಮ ಸಜ್ಜಾದ ನಶೀನ್ ಅವರು ಎಲ್ಲ ಕೇಳಿ ವಿಷಯ, ಸಜ್ಜಾದ ನಶೀನ್ ಮೊದಲನೇ ಬಾರಿಗೆ ಚೇರ್ಮನ್ ಆಗಿ ಇಲ್ಲಿ ಬರ್ತಾ ಇದ್ದಾರೆ.
ಸರ್.
ಅವರು ಕೂಡ ಸನ್ಮಾನ ವಕ್ಫ್ ಬೋರ್ಡಿನ ಅಧ್ಯಕ್ಷರು ಮೊದಲು ಗೊತ್ತಿದೆ, ಪೀಠಾಧಿಪತಿಗಳು ಗುಲ್ಬರ್ಗ. ಅವರೆಲ್ಲ ಅಭಿಮಾನಿಗಳು ಕೂಡ, ಅವ್ರ ಫಾಲೋವರ್ಸ್ ಎಲ್ಲ ಅವ್ರು ಬರುವಾಗ ಆ ಕಾರ್ಯಕ್ರಮ ಹಾಕೋಬೇಕಂತ ಈ ಕಾರ್ಯಕ್ರಮ ಅವ್ರು ಬರೋ ಕಾರ್ಯಕ್ರಮ ಇತ್ತು. ಅದ್ರ ಮೂಲಕ ಒಂದು ಕಮ್ದಲ್ ಹಾನ್ ಕೋಮು ಸಾಮರಸ್ಯಕ್ಕೆ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದರಿಂದ ಈ ಕಾರ್ಯಕ್ರಮ ಇದು ಒಂದೇ ಇಲ್ಲ, ಈಗಾಗಲೇ 4 ಕಾರ್ಯಕ್ರಮ ಮಾಡಿದ್ದೀವಿ, ಇಲ್ಲೂ ಮಾಡಿದ್ದೀವಿ, ಬಾಗಲಕೋಟೆಯಲ್ಲೂ ಮಾಡ್ತೀವಿ ನಾವು, ಬಿಜಾಪುರಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಅದರಿಂದ ರಾಜ್ಯ ಶಾಂತಿ ನೆಮ್ಮದಿ ಸಹಬಾಳ್ವೆಗೆ ಯಾವ ರೀತಿ ನೂರಾರು ವರ್ಷಗಳಿಂದ ಅನ್ಯೋನ್ಯವಾಗಿ ಏನು ಬಾಳ್ತಾ ಇದ್ದಾರೆ ಅದನ್ನು ಅದ್ರ ಬಗ್ಗೆ ನಮ್ಮ ಬೇರೆ ಎಲ್ಲ ಗುರುಗಳು ಮಾತಾಡ್ತಾರೆ, ಸ್ವಾಮಿಗಳು ಮಾತಾಡ್ತಾರೆ. ಅದೊಂದು ಸಂದೇಶ ಕೊಡೋಕ್ಕೆ ಮಾಡ್ತಾ ಇದ್ದೀವಿ.
ಸರ್, ಯಾವ ನಿಮ್ಮ ಸಮಸ್ಯೆಗಳಿದಾವೆ?
ಹೇಳಿ ಸರ್.
MLA ticket ಜಾಸ್ತಿ ಸುಮ್ಮನೆ ಬಂದು ಯಾರು ಯಾರು ಮಾಡಲ್ಲ ಸರ್.
ರಾಜಕೀಯವಾದ ಅಲ್ಲಲ್ಲ, ಒಂದು ನಿಮಿಷ, ಇದು ರಾಜಕೀಯವಾದ ಕಾರ್ಯಕ್ರಮ ಅಲ್ಲ, ಯಾವ ಡಿಮಾಂಡು ಇಲ್ಲ, ಯಾವ ಬೇಡಿಕೆನೂ ಇಲ್ಲ, ಯಾವ ರಾಜಕೀಯ ಭಾಷಣಗಳೂ ಇಲ್ಲ. ಇದು ಕೇವಲ ಒಂದು ಈ ಭಾಗದಲ್ಲಿ ಈಗಾಗಲೇ ಒಂದು ಕಾರ್ಯಕ್ರಮ ಬೆಂಗಳೂರು ಕೂಡ ಮಾಡಿದ್ರು, ಇನ್ನೊಂದು ಸ್ವಲ್ಪ ಕಾರ್ಯಕ್ರಮ ಇಲ್ಲಿ ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ನೀವು ಯಾವುದೇ ಅರ್ಥ ಬರ್ಕೊಳಕ್ ಹೋಗ್ಬೇಡಿ, ಇದ್ರಲ್ಲಿ ಯಾವುದೇ ರಾಜಕೀಯದ ಕಾರ್ಯಕ್ರಮ ಇಲ್ಲ ಆಯಿತು. Is no politics at all. ಆದರೆ ನಾವು ಎಲ್ಲರನ್ನೂ ಕರೆದ್ಬಿಟ್ಟು ಒಂದು ಈ ಭಾಗದ ನಮ್ಮ ಮುಖಂಡರು ಕರೆದು ಒಂದು ಕಾರ್ಯಕ್ರಮ ವಿಶೇಷವಾಗಿ ಹೇಳ್ತೀನಿ. ವಿಶೇಷವಾಗಿ ನಮ್ಮ ಸಜ್ಜಾದ ನಶೀನ್ ಅವರು, ನಮ್ಮ ಗುರುಗಳು, ಗುಲ್ಬರ್ಗಾ ಗುರುಗಳು ಮೊದಲ ಬಾರಿಗೆ ಇಲ್ಲಿ ಕೊಪ್ಪಳಕ್ಕೆ ಬರ್ತಾ ಇದ್ದಾರೆ. ಅವರು ನಮ್ಮ ಚೇರ್ಮನ್ ಕೂಡ ಆಗಿದ್ದಾರೆ. ಅವ್ರ ತಂದೆ ತೀರೋದ್ಮೇಲೆ ಅವರು ಇವತ್ತು ನಮ್ಮ ಗುಲ್ಬರ್ಗದ ಗುರುಗಳಾಗಿ ಮೊದಲ ಬಾರಿಗೆ ಈ ಭಾಗಕ್ಕೆ ಬರ್ತಾ ಇದ್ದಾರೆ. ಅವರ ಗೌರವತ್ವವಾಗಿ ಅದೇ ರೀತಿ ಚೇರ್ಮನ್ ಕೂಡ ಆಗಿದ್ದಾರೆ. ಆ ಒಂದು ಬರೀ ಆ ಸನ್ಮಾನ ಯಾಕೆ ಮಾಡೋದು, ಒಂದು ಕಾರ್ಯಕ್ರಮ ಮಾಡೋಣ ಅಂತ ಹೇಳ್ಬಿಟ್ಟು ಇದೆಲ್ಲ ಕಾರ್ಯಕ್ರಮ ಬಿಟ್ಟಿದ್ದು.
ನೀವು ಇಲ್ಲಿವರೆಗೂ ನೀವು ಕಾಂಗ್ರೆಸ್
ಒಂದು ಸಮಿತಿ ಮಾಡಿದ್ದಾರೆ.
ಯಾವ ಬ್ಯಾನರ್ ನಡಿ ನಡೀತಾ ಇದೆ ಸರ್ ಈ ಕಾರ್ಯಕ್ರಮ?
ಅದಕ್ಕೆ ಸನ್ಮಾನ ಯಾವುದು ನಮ್ಮ ಸಾರಿ, ಇನ್ನೊಂದು ನಮ್ಮ ಕ್ರಿಕೆಟ್ ಪ್ಲೇಯರ್, ರಾಷ್ಟ್ರೀಯ ಪ್ಲೇಯರ್ ಮತ್ತೆ MSc ಆದ ಅಜರುದ್ದೀನ್ ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ.
ಯಾವ ಸರ್?
ಅಜರುದ್ದೀನ್, ಮೊಹಮ್ಮದ್ ಅಜರುದ್ದೀನ್.
ಜಮೀರ್ ಅಹಮದ್ ಅವ್ರು ಸರ್, ಜಮೀರ್ ಅಹಮದ್.
ಸರ್, ಜಮೀರ್ ಅಹಮದ್ ಖಾನ್ ಬರ್ತಾರ?
ಅಲ್ಲ, ಇಲ್ಲಿ ಏನಂತ ಹೇಳಿದ್ರೆ ಈ ಉತ್ತರ ಕರ್ನಾಟಕ ಭಾಗದ ಮುಖಂಡರು ಮಾತ್ರ ಕರೆದಿದ್ದೀವಿ. ನಮ್ಮ ಇವರು ರಹೀಂ ಖಾನ್ ಕೂಡ ಬರ್ತಾರೆ. ಉತ್ತರ ಕರ್ನಾಟಕ ಭಾಗದ ಮುಖಂಡರು ಮಾತ್ರ ಕರೆದಿದ್ದೀವಿ.
ಅಲ್ಲ, ವಿಜಯ್
ಈಗ ಬೆಂಗಳೂರಲ್ಲಿ ಎಷ್ಟು ಜನರು ಕಾಂಗ್ರೆಸ್ ಲೀಡರ್ ಜಮೀರ್
ಸಚಿವರಲ್ಲ, ಉತ್ತರ ಕರ್ನಾಟಕದ ಮುಖಂಡರು. ಯಾರು ಹೇಳಿ ಒಂದ್ ಹೆಸರು ಹೇಳಿ.
ಅಭಿಮಾನಿಗಳ ಪೋಸ್ಟರ್ ಕಟ್ಟಿದ್ದಾರೆ ಸರ್ ಸಿಕ್ಕಾಪಟ್ಟೆ, ಅದರಲ್ಲಿ ಕಾಣಿಸ್ತಾ ಇದಾವ ಅದನ್ನ.
ಅವರು ಉತ್ತರ ಕರ್ನಾಟಕದ
ಅಥವಾ ಅವ್ರ ಬೆಂಬಲ ಐತಾ ಇಲ್ಲ ಸರ್?
ಅವ್ರ ಇಲಾಖಾ ಮಂತ್ರಿ ಅಲ್ಲ ಸರ್ ಇದು.
ಇದೊಂದು ಇಲಾಖೆ ಕಾರ್ಯಕ್ರಮ ಇದು.
ಅಲ್ಲ.
ಅಲ್ಲ, ಅವ್ರ ಬೆಂಬಲ ಐತಾ ಇಲ್ಲ ಸರ್?
ನಾನು ಹೇಳೋದ್ ಕೇಳಿ ಪ್ಲೀಸ್, ಒಂದ್ ನಿಮಿಷ ಇರಿ.
ಅಲ್ಲ ಸರ್, ಇಕ್ಬಾಲ್
ಉತ್ತರ ಕರ್ನಾಟಕ ಭಾಗದ ಮುಖಂಡರನ್ನ ಮಾತ್ರ ಕರೆದಿದ್ದೀವಿ ಅದಕ್ಕೆ.
ಅಲ್ಲ, ಇಕ್ಬಾಲ್ ಅನ್ಸಾರಿ ಅವರು.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.